ಹಿರಿಯರನ್ನ ಮಾತಾಡ್ಸಿದ್ವಿ, ಯುವ ಜನತೆಯನ್ನ ಮಾತಾಡ್ಸೋಣ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ತಾರೆ, ಸೋಷಿಯಲ್ ಮೀಡಿಯಾದಿಂದ ಇನ್ಫ್ಲುಯೆನ್ಸ್ ಆಗಿರ್ತಾರೆ, ಅಥವಾ ಈಗಿನ ಜಗತ್ತಿನ ಬಗ್ಗೆ ಅವ್ರಿಗೆ ಬೇರೆ ರೀತಿಯಂತ ಅರಿವಿರುತ್ತೆ. ಹೀಗಾಗಿ ಅವರಿಂದ ನಮಗೆ ಬೇರೆ ರೀತಿಯಂತ ಅಭಿಪ್ರಾಯ ಸಿಗುತ್ತೆ. ಏನಂತೀರಿ ಈ ಸರ್ತಿ ನಿಮ್ಮ ಲೋಕಸಭಾ ಕ್ಷೇತ್ರ ನೀವು ಸ್ವಲ್ಪ ಜಾಸ್ತಿ ತಿಳ್ಕೊಂಡಿರ್ತೀರಿ, ನ್ಯೂಸ್ ಪೇಪರು ನ್ಯೂಸ್ ಚಾನಲ್ ಎಲ್ಲ ನೋಡ್ತಿರ್ತೀರಿ. DK suresh, ಜಯದೇವದ dr cn manjunath, ಏನಂತೀರಿ?
ಡಿ ಕೆ ಸುರೇಶೇ ಗೆಲ್ಲಬಹುದು ಬಹುತೇಕ ಇದು. ಯಾಕೆಂದ್ರೆ ಡಾಕ್ಟ್ರಿಗೆ ರಾಜಕೀಯ ಅವಶ್ಯಕತೆ ಇರಲಿಲ್ಲ. ಯಾಕೆಂದ್ರೆ ಡಿ ಕೆ ಇದು ಅವರ ಇದು ರಾಮನಗರ ಏನಿದೆ, ರಾಮನಗರ ಬೆಂಗಳೂರು ಗ್ರಾಮಾಂತರ ಅವ್ರ ಅಣ್ಣ ತಮ್ಮದಿರು ಇದಾಗಿದ್ರಿಂದ ಅವರು ಗೆಲ್ಲೋ ಸಾಧ್ಯತೆ ಹೆಚ್ಚೈತೆ.
ಅಲ್ಲ, ನಿಮ್ ನಿಮ್ಮ ಒಲವು ಏನು ಅಂದ್ರೆ dr cn manjunath ಒಳ್ಳೆ ಹೆಸರು ಮಾಡಿದಂಥವ್ರು. DK suresh ಅವ್ರ ಬಗ್ಗೆನೂ ಒಂದು ಬೇರೆ ಕೆಟ್ಟ ಅಭಿಪ್ರಾಯ ಇದೆ ಅಂತಲ್ಲ, but dr cn manjunath ಇಡೀ ರಾಜ್ಯಾದ್ಯಂತ ಬೇರೆ ರೀತಿಯಲ್ಲಿ ಹೆಸರು ಮಾಡಿದಂಥವ್ರು. ಹೀಗಾಗಿ ಯುವ ಜನತೆ ಆಗಿ ಈಗ ಬಿ ಕಾಮ್ ಮಾಡ್ತಾ ಇದ್ರೆ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಮಂಜುನಾಥೇ ಗೆಲ್ಲಬೇಕು ಅಂತ. ಬಟ್ ಏನ್ ಮಾಡ್ತೀರಾ, ಗೆಲ್ಲಲ್ಲ, ಸ್ವಲ್ಪ ಇದಿದೆ, ಫೈಟ್ ಇದೆ, ನೋಡ್ಬೇಕು.
ಈ DK suresh ಅವ್ರು ಕೆಲಸ ಮಾಡಿದ್ರ ನಿಮ್ ಲೋಕಸಭಾ ಕ್ಷೇತ್ರದಲ್ಲಿ?
ನಾನ್ ಕಂಡಂಗ್ ಮಾಡಿಲ್ಲ.
ಈಗ ನಿಮ್ಮ ಯುವ ಜನತೆಯ ಡಿಮ್ಯಾಂಡ್ ಏನು ಅಂತ, ತುಂಬಾ ಜನರಿಗೆ ನಿರುದ್ಯೋಗ ಸಮಸ್ಯೆ ಅದು ಬೇರೆ ಬೇರೆ ರೀತಿಯೆಲ್ಲ ಸಮಸ್ಯೆ ಇರುತ್ತೆ. ನೀವು ಕಂಡ ಹಾಗೆ ಯುವ ಜನತೆಗೆ ಸಮಸ್ಯೆ ಏನು, ಯಾವ್ದು ಪರಿಹಾರ ಸಿಗ್ಬೇಕು ನಿಮ್ ಭಾಗದಲ್ಲಿ?
ಅದೇ ಮಾಮೂಲಿ ಅವ್ರು ಹೇಳಿದ್ದೆ ಸರಿ, ನಿರುದ್ಯೋಗ ಎಷ್ಟೋ ಜನ ಡಬಲ್ ಡಿಗ್ರಿ ಮಾಡಿರೋರಿಗೆಲ್ಲ ಕೆಲಸಗಳೇ ಸಿಗ್ತಾ ಇಲ್ಲ, ಓದಿರೋ ಇದಕ್ಕೆ ಎಜುಕೇಶನ್ ತಕ್ಕನ ಕೆಲಸ ಸಿಗ್ತಾ ಇಲ್ಲ. ಆದ್ರಿಂದ ನಿರುದ್ಯೋಗ ಸಮಸ್ಯೆ ಬಗೆಹರಿಸಬೇಕು.
ಓಕೆ ಸರ್, ನೀವೇನಂತೀರಿ ನಿಮ್ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ?
ನಮಗೆ ದಳದಿಂದ ಗೆಲ್ಲಬೇಕು ಸರ್.
ಹ್ಮ್
ಈ ವರ್ಷ ಅಂತೂ ಖಂಡಿತ ಗೆಲ್ಸೇ ಗೆಲ್ಲಿಸ್ತೀವಿ.
ಹ್ಮ್
ನಿಖಿಲ್ ಕುಮಾರಣ್ಣನೇ ಬರೋದು.
ಹ್ಮ್ ಅಲ್ಲ, ಅವ್ರು ಸ್ಪರ್ಧೆ ಮಾಡ್ತಿಲ್ಲ, dr cn manjunath, ದೇವೇಗೌಡರು ಅಳಿಯ.
ಹಾಂ, ಅವ್ರನ್ನ ನಾವು ನೋಡಲೇ ಇಲ್ಲ ಸರ್, ಯಾವ ಮಟ್ಟದಲ್ಲಿ ಅವರೇ ಅಂತಲೇ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್
ನಾವು ನೋಡಿರೋದು ನಿಖಿಲ್ ಅಣ್ಣ ಅಂತೂ ಖಂಡಿತ ಈ ಸಾರಿ ಬಿಡಲ್ಲ, ಗೆಲ್ಸೇ ಗೆಲ್ಲಿಸ್ತೀವಿ.
ಹ್ಮ್ ಹ್ಮ್
ಇದು ನಮ್ಮಲ್ಲಿ ಒಂದು ಛಲ.
ಹ್ಮ್
ಅವರು ಜಿಲ್ಲೆ ಮಾಡಿದ್ರು, ಮತ್ತು ಡಿ ಸಿ ಆಫೀಸ್ ಮಾಡಿದ್ರು, ಎಲ್ಲ ಪ್ರತಿಯೊಂದನ್ನು ಇಲ್ಲೇ ಅಧಿಕಾರ ಎಲ್ಲ ಮಾಡವ್ರೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಬಿಟ್ರೆ ರಾಮನಗರ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಬೇರೆಯವರು ಬರೋ ಚಾನ್ಸಸ್ ಇಲ್ಲ.
ಕ್ಯಾಂಡಿಡೇಟ್ ಯಾರಾಗ್ಲಿ ನಿಮ್ದು ಜೆ ಡಿ ಎಸ್ಗೆ ಜೈ.
ಖಂಡಿತ ಗೆಲ್ಸೇ ಗೆಲ್ಲಿಸ್ತೀವಿ.
ಹ್ಮ್ ಹ್ಮ್
ಇದು ನಮ್ಮ ಪ್ರತಿಯೊಬ್ಬರು ಹುಡುಗರು ಗ್ಯಾಂಗಲ್ಲೆಲ್ಲ ಮಾತಾಡಿರೋದು. ಈ ವರ್ಷ ಅಂತೂ ಮಾಡೇ ಮಾಡ್ತೀವಿ ಸರ್.
ಹ್ಮ್ ಯಾಕೆ DK suresh ಅವ್ರು ಯಾಕೆ ಬೇಡ ಅಂತೀರಿ?
ಅವರಿಂದ ನಮ್ಗೇನು ಅವಶ್ಯಕತೆ ಯಾವುದೂ ಇಲ್ವಲ್ಲ.
ಹ್ಮ್
ನಾವು ಇನ್ನೊಬ್ಬರಿಂದ ನಾವು ಬದುಕುವಂಥ ಅವಶ್ಯಕತೆ ಇಲ್ಲ.
ಹ್ಮ್
ನಮ್ಮಲ್ಲಿ ಗೆಲ್ಲಬೇಕು, ಗೆಲ್ಲಿಸ್ಬೇಕು ಅನ್ನೋ ಅವಶ್ಯಕತೆ ನಮ್ಗೆ ಮಾತ್ರ ಇರೋದು.
ಹ್ಮ್ ಹ್ಮ್
ನಾವು ಎಲ್ಲ ಹುಡುಗರು ಒಂದೇ ಗ್ಯಾಂಗು.
ಹ್ಮ್
ನಾವು ಪ್ರತಿಯೊಬ್ಬರ ಹತ್ರನೂ ನಾವು ಯಾವುದೇ ಒಂದು ಮೂಲೆಯಲ್ಲಿ ಹೋದ್ರೂ ಬರ್ತಾ ಇರೋದೇ ಈ ಸಾರಿ ದಳ.
ಓಕೆ
ಕುಮಾರಣ್ಣ ಅಂತೂ ಖಂಡಿತ ಗೆಲ್ಸೇ ಗೆಲ್ಲಿಸ್ತೀವಿ.
ಹ್ಮ್
ನಾವು DK suresh ಅಣ್ಣ, ಸಿದ್ದರಾಮಣ್ಣ ಅಂದ್ಬಿಟ್ಟು ನಾವು ಅವ್ರ ಹತ್ರ ನಾವು ಏನಕ್ಕೂ ಹೋಗಿಲ್ಲ, ಹೋಗೋದು ಇಲ್ಲ. ನಾವು ನಾವು ದುಡಿತೀವಿ, ನಾವು ಶ್ರಮ ಜೀವಿಗಳು.
ಓಕೆ, ನಿಮ್ಮ ಹೆಸರು? ಹ್ಮ್ ಓಕೆ, ನಿಮ್ಮ ಹೆಸರು?
ನಾವು ಶಿವು ಅಂತೇಳಿ.
ಓಕೆ ಬ್ರದರ್, ನಿಮ್ಮ ಹೆಸರೇನು, ಏನ್ ಮಾಡ್ತಿದ್ರಿ ನೀವು?
ಡಿಗ್ರಿ ಶಶಿಧರ್, B com.
ಹೌದಾ, ಶಶಿಧರ, B com ಮಾಡ್ತೀರಿ. ಏನಂತೀರಿ ನಿಮ್ಮ ಚುನಾವಣೆ ಬಗ್ಗೆ?
ಏನಿಲ್ಲ ಕಣ.
ಅಲ್ಲ, ನೀವು ಈಗ ಓಟ್ ಹಾಕ್ತಿದ್ದೀರಲ್ಲ, ನಿಮ್ಗೆ ಡಾಕ್ಟರ್ ಬೇಕಾ, DK suresh ಅವ್ರ ಬಗ್ಗೆ ಇದೆಯಾ?
DK suresh ಇರಲಿ,
ಹ್ಮ್ ಯಾಕೆ DK suresh ಅವ್ರು ಯಾಕೆ ಅಂತೀರಿ?
ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ.
I I T ಮಾಡ್ತಿರುವಂತ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಬ್ರದರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಈ ಚುನಾವಣೆ ಆಚೆಗೆ ಒಂದಷ್ಟು ವಿಚಾರ ಮಾತಾಡೋದಾದ್ರೆ ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಏನ್ ಸಮಸ್ಯೆ ಇದೆ ಅನ್ಸುತ್ತೆ?
ಸರ್, ಎಸ್ ಸಿ ಮಂಜುನಾಥ್ ಅವರೇ ಗೆಲ್ಲೋದಿಲ್ಲ. ಏನ್ ಮಾಡೋದು? ಹೋದ್ ಸಲ DK suresh ಸೋಲರು, ಯಾಕಂದ್ರೆ ಮೈತ್ರಿ ಅಭ್ಯರ್ಥಿ ಆಗಿದ್ರು. ಅವರು ಅಶ್ವಥ್ ನಾರಾಯಣ ಯಾರು ಅಂತ ಗೊತ್ತಿಲ್ದೇನೆ ಏಳು ಲಕ್ಷದ ಆರ್ ಸಾವಿರದ ಎಂಟ್ನೂರ ಎಪ್ಪತ್ತೋಟಲ್ಲಿ ಸೋತಿದ್ರು. ಯಾರು ಅಶ್ವಥ್ ನಾರಾಯಣ ಅವರು ಅಂದ್ರೆ ಅವ್ರ ಅಭ್ಯರ್ಥಿ ಯಾರು ಅಂತ ಗೊತ್ತಿರಲ್ಲ ಅಷ್ಟಾಗಿ. ಅಶ್ವಥ್ ನಾರಾಯಣ್ ಬಂದು ಪ್ರಚಾರ ಮಾಡಿರಲ್ಲ, ಏನಿಲ್ಲ. ಇವರು ಮಂಜುನಾಥ್ ಅವರು ಡಾಕ್ಟ್ರು, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತು, ಬಡವ್ರಿಗೆ ಎಲ್ಲ ಹೆಲ್ಪ್ ಮಾಡವ್ರೆ. ಆಲ್ಮೋಸ್ಟ್ ಇವರೇ ಗೆಲ್ಲೋದು. ಎಸ್ ಈ ಸಲ ಏನೇ ಹೋದ್ ಸಲನೇ ಸೋಲರು, ಯಾಕಂದ್ರೆ ಮೈತ್ರಿ ಅಭ್ಯರ್ಥಿ ಆಗಿತ್ತು. ಯಾಕಂದ್ರೆ J D S belt Ramanagara, ಸರಿನಾ? ಅದರಿಂದ ಏನಾಗಿತ್ತು ಅಂದ್ರೆ ರಾಮನಗರದವರೆಲ್ಲ ಜೆ ಡಿ ಎಸ್ ಕಿತ್ಕೆ ಜೆ ಡಿ ಎಸ್ ಅವರೆಲ್ಲ ಕಾಂಗ್ರೆಸ್ ಓಟ್ ಹಾಕಿದ್ರು. ಅದರಿಂದ DK suresh ಅವ್ರು ಗೆದ್ದಿದ್ರು. ಈ ಸಲ ಏನು ಕೆಲಸ ಆಗಿಲ್ಲ ರಾಮನಗರದಲ್ಲಿ. ಈ ಸಲ ಗೆಲ್ಲದೆ ಎಸ್ ಸಿ ಮಂಜುನಾಥ್ ಅವರು, ಬಿಜೆಪಿ ಮತ್ತು ಜೆ ಡಿ ಎಸ್ ಅವ್ರನ್ನ ಮೈತ್ರಿ ಅಭ್ಯರ್ಥಿ, ಸರಿನಾ? ಈ ಸಲ ಗೆಲ್ಲೋದು ಯಾರು ಸರ್? ಏನು ಕೆಲಸ ಆಗಿಲ್ಲ ರಾಮನಗರದಲ್ಲಿ. ಈಗ ಕೆಲಸ ಮಾಡ್ತಾವ್ರೆ ಒಂದು ತಿಂಗಳಿಂದ ಆಚೆಗೆ. ಬಸ್ ಸ್ಟ್ಯಾಂಡ್ ಆಗಲಿ, ಇಲ್ಲಾಂದ್ರೆ ಕುಡಿ ನೀರು ವ್ಯವಸ್ಥೆ ಈಗ ಮಾಡ್ತಾವ್ರೆ. ಯಾಕಂದ್ರೆ ಇನ್ನು ಎರಡು ತಿಂಗಳೈತೆ ಎಲೆಕ್ಷನ್ಗೆ, ಯಾಕಂದ್ರೆ ಗೆಲ್ಬೇಕಲ್ವಾ, ಅದಕ್ಕೋಸ್ಕರ ಮಾಡ್ತಾವ್ರೆ. ಇದಕ್ಕಿಂತ ಮುಂಚೆ ಏನಾದ್ರು ಮಾಡಿದ್ರೆ ಏನಾದ್ರು ಗೆಲ್ಸ್ಬೋದಾಗಿತ್ತು. ಇಲ್ಲ ಏನು ಕೆಲಸ ಆಗಿಲ್ಲ. ಯಾಕಂದ್ರೆ ಇವಾಗ ಮಾಡ್ತಾವ್ರೆ, ನೋಡಿರ್ಬೋದು ನೀವೇ, ಬಸ್ ಸ್ಟ್ಯಾಂಡ್ಗಳಾಗ್ಲಿ ಎಲ್ಲ ಇವಾಗ ಮಾಡ್ತಾವ್ರೆ ಸರ್. ಗೆಲ್ಲಲ್ಲ ಸರ್ ಈ ಸಲ DK suresh ಅವರು. ಈ ಸಲ ಗೆಲ್ಲೋದೇ ಎಸ್ ಸಿ ಮಂಜುನಾಥ್ ಅವರು.
ಓಕೆ, ಈಗ DK suresh ಅವರು ಇಷ್ಟು ಬಾರಿ ಎಂ ಪಿ ಆಗಿದ್ರು, ಈ ಬಾರಿ ಒಂದು ಚೇಂಜ್ ಮಾಡೋಣ ಅಂತಿದ್ದೀರಿ.
ಸರ್, ಏನ್ ಚೇಂಜ್ ಇಲ್ಲ, ಏನೇ ಆದ್ರೂ ಅಷ್ಟೇನೆ ಅವ್ರದ್ದು, ಸರಿನಾ? ಯಾಕಂದ್ರೆ ಈಗ ಡಾಕ್ಟ್ರು ಬಂದವರಲ್ವಾ, ಅವ್ರಿಗೊಂದ್ಸ ಒಂದ್ಸಲ ಚಾನ್ಸ್ ಕೊಟ್ಟು ನೋಡೋಣ ಏನಾಯ್ತದೆ ಅಂತ, ಆಗ ಗೊತ್ತಾಯ್ತದೆ. ಯಾಕಂದ್ರೆ ಅವ್ರು ಕೆಲಸ ಮಾಡ್ತಾರೆ, ಅವರು ದುಡ್ಡು ಮಾಡ್ಬೇಕು ಅಂತ ಬಂದಿಲ್ಲ ರಾಜಕೀಯಕ್ಕೆ, ಸರಿನಾ? ಯಾಕಂದ್ರೆ ವ- ಹಿತಾಸಕ್ತಿ ಕಾಪಾಡ್ಬೇಕು ಅಂತ ಬಂದ್ ಬಂದವ್ರೆ ಈಗ, ಸರಿನಾ? ಈ ಸಲ ಅವ್ರು ಚಾನ್ಸ್ ಕೊಡಿ ಅಂತ ಕೇಳ್ಕೊಳ್ತಾ ಇದೀನಿ ಸರ್, ಅಷ್ಟೇ.
ಓಕೆ, ಈಗ ಕಾಂಗ್ರೆಸ್ ಅವ್ರು ಹೇಳ್ತಾರೆ ಗ್ಯಾರಂಟಿ ಕೊಟ್ಟಿದೀವಿ ಅಂತ, ಫ್ರೀ ಬಸ್ಸು, ಅಕ್ಕಿ, ಆಮೇಲೆ ಫ್ರೀ ಕರೆಂಟು, ಇದ್ಯಾವ್ದು ಪ್ರಯೋಜನ ಇಲ್ಲ ಅಂತೀರಾ?
ಹಾ ಸರ್, ಫ್ರೀ ಬಸ್ ಕೊಟ್ಟವ್ರೆ ಎಲ್ಲ ಸಾಯ್ತಾವ್ರು ಬಿದ್ದಿ ಬಿದ್ದಿ ಹುಡುಗರುಗಳು, ಸರಿನಾ? ನಾವೇ ಬಸ್ಸಲ್ಲಿ ಬರಕಾಯ್ತಲ್ಲ ರಾಮನಾಯಕ್ಕೆ, ಅಷ್ಟು ಹಿಂಸೆ ಐತಾ ಅದಕ್ಕೆ ಬರಕ್ ಆಯ್ತಲ್ಲ ನಮ್ಗೇನೆ ರಾಮನಾಯಕ್, ಯಾಕಂದ್ರೆ ಅಷ್ಟು ರಿಸ್ಕ್ ಆಯ್ತಾ ಇದೆ. ಆಮೇಲೆ ಜನಗಳಿಗೆ ಓಡಾಡಕ್ ತೊಂದರೆ ಆಯ್ತಾ ಸರ್. ಫ್ರೀ ಗ್ಯಾರಂಟಿ ಏನ್ ಸರ್? ಇವಾಗ ಹೆಂಡ್ರ ಹತ್ರ ಇವಾಗ ಗಂಡ ಗಂಡನ ಹತ್ರ ಕಿತ್ತಿ ಹೆಂಡತಿ ಕೊಡ್ತಾವ್ರೆ, ಅಷ್ಟೇ ಆಗಿರೋದು ಇವಾಗ. ಈಗ ಬ ಎಲ್ಲ ಕಡಿಮೆ ಇತ್ತು, ಕರೆಂಟ್ ಬಿಲ್ ಎಲ್ಲ ಕಡಿಮೆ ಇತ್ತು, ಈಗೆಲ್ಲ ಜಾಸ್ತಿ ಮಾಡವ್ರೆ. ಇನ್ನೂರು ಯೂನಿಟ್ ಫ್ರೀ ಅಂತಾರೆ, ಇನ್ನೂರು ಯೂನಿಟ್ ಯಾರು ಯೂಸ್ ಮಾಡ್ತಾರ? ಕರೆಂಟ್ ಮನೆಗೆ ಯೂಸ್ ಮಾಡಲ್ಲ, ಸರಿನಾ? ಎ- ಎಲ್ಲ ಅದೇ. ಇವಾಗ ಐನೂರು ರೂಪಾಯಿ ಇದ್ರೆ ಏನಾರ ಇವಾಗ ಏನಾರ ಎಲ್ಲ ಐಟಮ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟಾರೆ ಸರ್, ನಿಮಗೆ ಗೊತ್ತಿರ್ಬೋದು. ಎಲ್ಲ ದಿನಸಿ ಐಟಮ್ ಆಗಲಿ ಎಲ್ಲ ರೇಟ್ ಜಾಸ್ತಿ ಮಾಡ್ಬಿಟ್ಟವ್ರೆ. ಆದ್ರೆ ರೈತರಿಗೆ ಏನು ಅನುಕೂಲ ಇಲ್ಲ, ಸರಿನಾ? ರೈತರಿಗೆ ಏನು ಅನುಕೂಲ ಇಲ್ಲ. ಬರೀ ಎಲ್ಲ ಈಗ ಮಧ್ಯವರ್ತಿಗಳು ಯಾರಿರ್ತಾರೆ ಅವ್ರಿಗೆ ಅನುಕೂಲ, ಈ ರೈತರುಗಳಿಗೆ ಏನು ಅನುಕೂಲ ಇಲ್ಲ. ಈ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಅಭ್ಯರ್ಥಿ ನಿಂತವ್ರು ಅವ್ರು ಗೆಲ್ಬೇಕು. ಅವ್ರು ಗೆದ್ರೆ ಮಂಜುನಾಥರೇ ಗೆಲ್ಬೇಕು.
ಮಂಜುನಾಥ್ ಅವರೇ ಗೆಲ್ಲಿ ನಿಮ್ಮ ಹೆಸರು?
ಸರಿಯಾಗಿ ಗೆಲ್ತಾರೆ ಸರ್ ಧನುಷ್ ಅಂತ.
ರಾಮನಗರದ ಇನ್ನೊಬ್ರನ್ನ ಮಾತಾಡ್ಸೋಣ, ಅವರ ಅಭಿಪ್ರಾಯ ಏನು ಅಂತ ಕೇಳೋಣ. ಸರಿ ಸರ್ತಿ ನಿಮ್ ಲೋಕಸಭಾ ಕ್ಷೇತ್ರ ಬಹಳ ಗಮನ ಸೆಳೀತಾ ಇದೆ, ದೇವೇಗೌಡರು ಅಳಿಯ ಡಾಕ್ಟರ್ ಬರ್ತಿರೋ ಕಾರಣಕ್ಕಾಗಿ ಏನ್ ಹೇಳ್ತೀರಿ? ಅವ್ರು ಬಂದಿದ್ದು ಒಳ್ಳೇದಾಯ್ತು ಅಂತೀರಾ ಅಥವಾ ರಾಜಕೀಯ ಬೇಡದಿತ್ತು ಅನ್ಸುತ್ತಾ? ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ದೇವೇಗೌಡರು ಒಳ್ಳೆ, ಮಂಜುನಾಥ್ ಅವರು ಒಳ್ಳೆ ವರ್ಕರು, ಒಳ್ಳೆ ಡಾಕ್ಟ್ರು.
ಹ್ಮ್
ಬಟ್ ಅವ್ರ ರಾಜಕೀಯ ಅಗತ್ಯ ಇರಲಿಲ್ಲ.
ಹ್ಮ್
ಡಾಕ್ಟ್ರಾಗಿ ಒಳ್ಳೆ ಸಿಕ್ಕಿದ್ದಾರೆ, ರಾಜಕೀಯ ಕೊಚ್ಚಿ ಇದಕ್ಕೇನು ಅವಶ್ಯಕತೆನೇ ಇರಲಿಲ್ಲ.
ಆಟೋ ಡ್ರೈವರ್ ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಪ್ರತಿದಿನ ಸಾಕಷ್ಟು ಜನರನ್ನ ಕರ್ಕೊಂಡು ಹೋಗ್ತಿರ್ತಾರೆ, ಈ ಜನರ ಬದುಕಿನ ಬಗ್ಗೆ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಏನಂತೀರಿ ಸರ್, DK suresh ಅವರಿದ್ರು, dr cn manjunath ಬರ್ತೀಯಾರ ಈ ಸರ್ತಿ, ದೇವೇಗೌಡರು ಅಳಿಯ, ಜಯದೇವ ನಿರ್ದೇಶಕರಾಗಿದ್ರು, ಏನಂತೀರಿ?
ಹಾಂ, ಒಳ್ಳೇದು ಒಳ್ಳೇದು ಅವ್ರು ಬಂದರೆ ಒಳ್ಳೇದು ಮಂಜುನಾಥ್.
ಹ್ಮ್
ಈ ಕಾಂಗ್ರೆಸ್ನವ್ರು ಬಂದು ನೋಡಿ ಕೂತಿದ್ದೀವಿ ನೋಡಿ, ಬೆಳಗಿನ ಹತ್ತು ರೂಪಾಯಿ ಬೋಣಿ ಮಾಡಿಲ್ಲ, ನಿಂತಿದ್ದೀವಿ, ಎಲ್ಲ ಹಾಳು ಮಾಡ್ಬಿಟ್ರು ಬಂದು ಕಾಂಗ್ರೆಸ್ನವರು.
ಹ್ಮ್ ಹ್ಮ್ ಹ್ಮ್
ಇನ್ನು ನಾರಾಯಣ ಇವರು ಮಂಜುನಾಥೇ ಬರಲಿ ಬಿಡಿ.
ಹ್ಮ್ ಹ್ಮ್ ಏ- ಏನ್ ಸಮಸ್ಯೆ ಆಯ್ತು ಕಾಂಗ್ರೆಸ್ನವರಿಂದ?
ಎಲ್ಲಿ ಎಲ್ಲಿ ಬ- ನೋಡಿ, ಬೆಳಗಿನ ಹತ್ತು ರೂಪಾಯಿ ಬೋಣಿ ಮಾಡಲಿಲ್ಲ ಇನ್ನ.
Free bus.
ಹಾಂ, ಫ್ರೀ ಬಸ್ ಬಿಟ್ನಲ್ಲ, ಎಲ್ಲ ರೇಟ್ ಎಲ್ಲ ಜಾಸ್ತಿ ಮಾಡಿದ್ರು, ಐಟಮ್ ಎಲ್ಲ ರೇಟ್ ಜಾಸ್ತಿ ಮಾಡಿದ್ರು.
ಹ್ಮ್ ಹ್ಮ್
ಇನ್ನೇನು ಏ ಕುಡಿಯೋ ಎಣ್ಣೆ ಜಾಸ್ತಿ ಮಾಡ್ದ.
ಹ್ಮ್
ಹಾಂ, ಒಂದು ಕ್ವಾರ್ಟರ್ ಎಣ್ಣೆಗೆ ನಲ್ವತ್ತು ರೂಪಾಯಿ ಅರವತ್ತು ರೂಪಾಯಿ ಜಾಸ್ತಿ ಮಾಡವನೆ.
ಹ್ಮ್
ಇನ್ನು ನಮ್ಮ ದುಡ್ಡು ತಗೊಂಡು ಅವ್ನು ನಮ್ಮ ಹೆಂಡ್ತಿದ್ರು ಕೊಡೋದ, ಎದಕ್ಕೆ ಬೇಕದು?
ಹ್ಮ್ ಈಗ ಎಣ್ಣೆ ರೇಟ್ ಜಾಸ್ತಿ ಆಗಿದ್ದು ಬಹಳ ಹೊಡ್ತಾ ಆಯ್ತು.
ಹೌದು, ಮತ್ತೆ ಇವಾಗ ನೂರು ರೂಪಾಯಿ ಇದ್ದಿದ್ದು ನೂರ ಅರವತ್ತು ರೂಪಾಯಿ ಮಾಡವನೆ.
ಹ್ಮ್ ಹ್ಮ್
ಹ್ಞೂ, ಬರೀ ಎಂಟು ತಿಂಗಳಿಗೆ.
ಹ್ಮ್
ಇನ್ನು ಐದು ವರ್ಷ ಇದ್ಬಿಟ್ರೆ ದೇಶ ಮುಗಿಸ್ಬಿಡ್ತಾರೆ ಕ್ಲೀನಾಗಿ.
ಹ್ಮ್ ಹೆಂಗೆ DK suresh ಅವ್ರು ಹೆಂಗೆ?
ಏನು ಮಾಡೋರು ನಮ್ಗೆ ಇಲ್ಲಿ ಏನು ಮಾಡ್ಲಿವಲ್ಲ, ಅದೇ ಕುಡಿಯೋ ನೀರೊಂದು ಮಾಡೋರು ಅಷ್ಟೇ. ಐದು ರೂಪಾಯಿ ಕಾಯಿನು,
ಹ್ಮ್
ಎರಡು ರೂಪಾಯಿ ಕಾಯಿನು, ಅದೇ ಇವಾಗ ಬಂದದ್ದು. ಇವಾಗ ಎಲೆಕ್ಷನ್ ಬತ್ತಲ್ವಾ, ಇವಾಗ ಬಂದವ್ರೆ.
ಹ್ಮ್ ಹ್ಮ್
ಅವಾಗಿಲ್ಲ ಐದು ಹತ್ತು ಇಪ್ಪತ್ತು ವರ್ಷದಿಂದ ಇರೋಲ್ಲ ಅವರು. ಮೂರು ಮೂರನೇ ಬಾರಿ ಪ್ರದ ಇದು ಎಂ ಪಿ ಆಗಿರೋದಿಲ್ಲ.
ಹ್ಮ್ ಹ್ಮ್ ಈ ರೋಡೆಲ್ಲ ಸಿಕ್ಕಾಪಟ್ಟೆ ಇಕ್ಕಟ್ಟು ಧೂಳು.
ಹ್ಞೂ, ಎಲ್ಲ ಅದು ಈ ಜಾಮಾನಿನ ಅದೇನೆ. ರಾಮನಗರ ಕಡೆ ಬರೋದೇ ಇಲ್ವಲ್ಲ ಅವರು, ಏನು ಸಮಸ್ಯೆಗಳನ್ನು ಕೇಳೋದೇ ಇಲ್ವಲ್ಲ.
ಹ್ಮ್ ಹ್ಮ್
ಅದು ಎಲೆಕ್ಷನ್ ಬತ್ತು, ನಿನ್ನೆ ಬಂದಿದ್ರು, ಹೋದ್ರು.
ಹ್ಮ್ ಹ್ಮ್
ಅದೇ ರೋಡ್ ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋದ್ರು.
ಹ್ಮ್ ಹ್ಮ್
ಇನ್ನು ಐದು ವರ್ಷಕ್ಕೆ ಬರ್ತಾರೆ. ಆ ರೋಡ್ ಆಗಲ್ಲ ಅದು, ಇನ್ನೊಂದ್ಸಲ ಪೂಜೆ ಮಾಡ್ಬಿಟ್ಟು ಹೋಯ್ತಾರೆ ಇನ್ನೊಂದು ಎಲೆಕ್ಷನ್ಗೆ ಅಷ್ಟೇ.
ಹ್ಮ್ ಈ ಈ ಸರ್ತಿ ಒಂದು ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡೋಣ ಅಂತೀರಿ?
ಹೌದು, ಮಂಜುನಾಥ ಗೆಲ್ಲಿ, ಒಳ್ಳೆ ವ್ಯಕ್ತಿ.
ಹ್ಮ್
ಸಾವಿರಾರು ಜನ ಉಳಿಸೋರು ಅವರು, ಕೋಟ್ಯಾಂತರ ಜನ ಬದುಕಿಸೋರೆ.
ಹ್ಮ್
ಟ್ರೀಟ್ಮೆಂಟ್ ಅದು ಫ್ರೀಯಾಗಿ ಕೊಡ್ತಾರೆ ಟ್ರೀಟ್ಮೆಂಟ್ ಅವರು.
ಹ್ಮ್
ಗೆಲ್ಲಿ ಬಿಡಿ ಅವರೇನೆ.
ಓಕೆ, ನಿಮ್ಮ ಹೆಸರು?
ಶೇಖರ್.
ನೀವೇನಂತೀರಿ ಸರ್? DK suresh ಅವರು ಇದ್ದಾರೆ, ಜೊತೆಗೆ dr cn manjunath ಅವ್ರು ಬರ್ತಿದ್ದಾರೆ.
ಹೌದು sir, doctor C N Manjunath ಬರ್ತಾರೆ ನಮ್ಮ ಪ್ರಕಾರ.
ಹ್ಮ್ ಹ್ಮ್ ಹಿಂಗೆ ಬಹಳ ಫೈಟ್ ಆಗುತ್ತೆ ಅನ್ಸುತ್ತಾ?
ಏನು ಫೈಟ್ ಆಗಲ್ಲ ಸರ್, ನಾರ್ಮಲ್ ಆಗಿರುತ್ತೆ, ಆರಾಮಾಗಿ ಗೆಲ್ತಾರೆ ಸೂರಲ್ಲಿ, ಏನ್ ತೊಂದರೆ ಇಲ್ಲ.
ಹ್ಮ್ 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 ಈಗ ಹಳ್ಳಿ ಒಳಗಡೆ ಜನಕ್ಕೆಲ್ಲ ಗೊತ್ತಾ dr cn manjunath ಅವ್ರು ಚೆನ್ನಾಗ್ ಗೊತ್ತಾ?
ಹೌದು ಹೌದು, ಎಲ್ರಿಗೂ ಗೊತ್ತು, ಚಿಕ್ಕ ಮಗುಗೂ ಗೊತ್ತು. ಸಿ ಎನ್ ಮಂಜುನಾಥ್ ಅಂದ್ರೆ ಚಿಕ್ಕ ಮಗುಗೂ ಗೊತ್ತು.
ಹ್ಮ್ ಹ್ಮ್
ಒಟ್ಟಿನಲ್ಲಿ ನಮ್ಮ ಆಟೋದವ್ರಿಗೆ ಬಿಸ್ನೆಸ್ಗೆ ಇಡೀ ನಮ್ಮ ಕರ್ನಾಟಕಕ್ಕೆ ಲಾಸು.
ಹ್ಮ್
ಪ್ರತಿ ಆಟೋ ಕುಟುಂಬಗಳಿಗೆ Free bus effect ಎಲ್ರಿಗೂ, ಆಟೋದವ್ರಿಗೆ ಫುಲ್ತಿ ನಮ್ಮ ಇಡೀ ರಾಮನಗರ ಅಲ್ಲ, ಇಡೀ ಕರ್ನಾಟಕಕ್ಕೆ ಸ್ಟೇಟ್ಗೆನೆ ಫುಲ್ಲು ನಮ್ಮ ಆಟೋದವ್ರಿಗೆ ಫುಲ್ಲು ಲಾಸ್.
free bus. ಹ್ಮ್ ಹ್ಮ್ ಹ್ಮ್
ದಿನ ಒಂದ್ ಸಾವಿರ ಒಂದೂವರೆ ಸಾವಿರ ಸಂಪಾದನೆ ಮಾಡ್ತಿದ್ರು, ದಿನ ಐನೂರು ರೂಪಾಯಿ ಸಂಪಾದನೆ ಮಾಡೋಕ್ಕಾಯ್ತಾ ಇಲ್ಲ, ಅಷ್ಟು ಎಫೆಕ್ಟ್ ಹೊಡಿತಾ ಇದೆ.
ಹ್ಮ್ ಹ್ಮ್
ಮನೆಗೆ ಸಂಸಾರ ಮಾಡೋದು, ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟೈತೆ. ಮಕ್ಳು ಓದಿಸೋದಿನ ಇದನ್ನೆಲ್ಲ ಫ್ರೀ ಮಾಡೋ ಬದಲು ಮಕ್ಳಿಗೆ ಎಜುಕೇಶನ್ಗೋ ಸ್ಕೂಲ್ಗೆ ಮಕ್ಳುಗಳಿಗೆ ಕಾರ್ಮೆಂಟ್ಗೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಫೀ ತಗೋತಾರೆ ಒಂದು ವರ್ಷಕ್ಕೆ. ಅದಕ್ಕೆ ಒಂದು ಮಕ್ಳುಗಳಿಗೆ ಒಂದು ಎಜುಕೇಶನ್ ಫ್ರೀ ಮಾಡ್ಲಿ ಬಿಡಿ. ಇದೆಲ್ಲ ಮಾಡೋದ್ಕಿನ ಇವೆಲ್ಲ ಗ್ಯಾರಂಟಿಗಳು ಮಾಡೋದ್ಕಿನ. ಈಗ ಈಗ ಹೆಂಡ್ತಿದ್ರು ಗಂಡದಿರ್ ಮಾತು ಕೇಳ್ತಾ ಇಲ್ಲ, ಹಂಗೆ ಗಂಡ ಹೆಂಡ್ತಿದ್ರಿಗೆ ಜಗಳ ಬಂದ್ಬಿಟ್ಟೈತೆ ಈಗ ಫ್ರೀ ಮಾಡ್ಬಿಟ್ಟು. ಫುಲ್ ಮಾಡ್ತಾ ಇರೋದೇ ಮನೆಯಾಳ್ ಕೆಲಸ ಇದು. ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದೇ ಮನೆಯಾಳ್ ಕೆಲಸ.
ಅಂದ್ರೆ ಈಗ ಫ್ರೀ ಬಸ್ ಬಂದಿದ್ರಿಂದ ಎಲ್ಲ ಆಟೋದಲ್ಲಿ ಓಡಾಡೋರು ಬಸ್ಸಲ್ಲೇ ಹೋಗ್ತಿದಾರೆ ಈಗ.
ಹೌದು, ಆಟೋ ಫ್ರೀ ಬಸ್ ಮಾಡಿದ್ರಿಂದ ಸುಮ್ಮನೆ ಹತ್ತು ಜನ ನಿಲ್ತಿದ್ರು ಲೇಡೀಸ್ಗಳು, ಒಬ್ರು ಹತ್ತಲ್ರು. ಆಧಾರ್ ಕಾರ್ಡ್ ತೋರಿಸ್ತಾರೆ, ಆಧಾರ್ ಕಾರ್ಡ್ ಫ್ರೀ ಕರ್ಕೊಂಡು ಹೋಗ್ತೀರಾ ಆಟೋದಲ್ಲಿ, ಆಟೋದಲ್ಲಿ ಫ್ರೀ ಕರ್ಕೊಂಡು ಹೋಗೋದಾ, ಫ್ರೀ ಡೀಸೆಲ್ ಇದೆಯಾ, ಫ್ರೀ ಗ್ಯಾಸ್ ಕೊಡ್ತಾರಾ? ಏನಿಲ್ಲ, ಫುಲ್ ಲಾಸು.
ಈಗ DK suresh ಅವರು ಮೂರ್ ಮೂರ್ ಬಾರಿ ಎಂ ಪಿ ಆಗಿದ್ರು, ಒಂದ್ಸತಿ ಬೈ ಎಲೆಕ್ಷನ್, ಆಮೇಲೆ ಎರಡು ಸಾರ್ವತ್ರಿಕ ಚುನಾವಣೆಯಲ್ಲಿ. ಏನು ನಿಮ್ ಕಣ್ಣಿಗೆ ಕಾಣಿಸ್ಕೊಳ್ತಿದ್ರ, ಈ ಕಡೆ ಬರ್ತಿದ್ರಾ, ಏನಾದ್ರು ಕೆಲಸ ಮಾಡಿದಾರ?
ಸರ್, ಏನೂ ಕೆಲಸ ಮಾಡಿಲ್ಲ. ಫ್ರೀ ಸೈಟ್ ಕೊಡ್ತೀವಿ ಅಂತಾರೆ, ಎಲ್ಲಿ ಫ್ರೀ ಸೈಟ್? ಯಾವ ಬಡವ್ರಿಗೆ ಸೈಟ್ ಕೊಟ್ಟಿದ್ದಾರೆ? ಯಾರಿಗೂ ಫ್ರೀ ಆಟೋಗಳು ಕೊಡ್ಸಿದ್ದಾರೆ? ಹ್ಯಾಂಡಿಕ್ಯಾಪ್ಸ್ಗಳಿಗೆ ಏನು ಹೆಲ್ಪ್ ಮಾಡಿದ್ದಾರೆ ತೋರಿಸ್ಲಿ, ಮಾಡಿದ್ರೆ ಅಭಿವೃದ್ಧಿ ಕೆಲಸಗಳು ತೋರಿಸ್ಲಿ. ಇಲ್ಲಿ ಆಗಿರೋ ಇಲ್ಲಿಂದ ರಾಮನಗರ ಟು ಜಾ ಶಾನ್ಭೋಗನಹಳ್ಳಿ ಗಂಟ ರೋಡ್ ಒಂದು ಒಂದು ಸ್ವಲ್ಪ ರೋಡ್ ಸರಿ ಇಲ್ಲ. ಇದು ಚೆನ್ನಾಗಿರೋ ರೋಡ್ಗಳೆಲ್ಲ ಮಾಡ್ತಾರೆ, ಇದು ಕಿತ್ತೋಗಿರೋ ರೋಡ್ಗಳು ಮಾಡೋಕ್ಕಾಗ್ತಾ ಇಲ್ಲ.
ರೋಡ್ ನೋಡಿದ್ರೆ ಬೇಜಾರಾಗುತ್ತೆ.
ಹಾ, ಇಲ್ಲಿಂದ ರೋಡ್ ಮಾಡಿದ್ರೆ ಇಲ್ಲಿಂದ ಎರಡು ಕಿಲೋಮೀಟರ್ ಯಾರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಹೋಗೋ ದಾರಿಲೇ ಪ್ರಾಣ ಬಿಟ್ಬಿಡ್ತಾರೆ, ಆ ಪರಿಸ್ಥಿತಿ ಇದೆ. ಒಂದು ರೋಡ್ನ ನೀಟಾಗಿ ಇಲ್ಲಿ ವ್ಯವಸ್ಥೆ ಇಲ್ಲ. ಎಲ್ಲೆಲ್ಲೋ ಸಾವಿರಾರು ಕೋಟಿ ಲಕ್ಷಾಂತರ ರೂಪಾಯಿ ಕೋಟಿ ಅಲ್ಲಿ ಇಲ್ಲಿ ಅಲ್ಲಿ ಹೋಯ್ತಾರೆ ಇಲ್ಲಿ ಹೋಯ್ತಾರೆ ಖರ್ಚು ಮಾಡ್ತಾರೆ. ಇಲ್ಲಿ ಅಟ್ಲೀಸ್ಟ್ ಒಂದು ಎರಡು ಕಿಲೋಮೀಟರ್ ರೋಡ್ ಮಾಡಕ್ ಆಗ್ತಾ ಇಲ್ಲ ಅವ್ರ ಕೈಲಿ. ಇನ್ನೇನು ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತ ಹೇಳೋದು.
ಅಟ್ಲೀಸ್ಟ್ ನಿಮ್ ಎಂ ಪಿನ ಆಗಾಗ ನೋಡ್ತಿದ್ರ ನೀವು, ಅದು ಇಲ್ವಾ?
ಸರ್, ಈಗ ನೋಡ್ತಾ ಇದೀವಿ ಈಗ ಎರಡು ತಿಂಗಳಿಂದ. ಅವ್ರಿಗೆ ಬೇಕಾದವ್ರಿಗೆ, ಲೀಡರ್ಗಳಿಗೆ, ಅವ್ರಿಗೆ ಬೇಕಾದಂಥವ್ರಿಗೆ, ಒಳ್ಳೆ ಅವ್ರಿಗೆ ಜೊತೆಲಿರುವಂಥವ್ರಿಗೆ ಮಾಡ್ತಾರೆ. ಗುರುತಿಸಿ ಎಲ್ಲ ಜನಕ್ಕೂ ಮಾಡ್ಬೇಕಲ್ಲ ಬಡವ್ರಿಗೆ, ಅದು ಮೇಯ್ನ್ ಇಂಪಾರ್ಟೆಂಟು. ದುಡ್ಡಿರೋರಿಗೆ ಮಾಡಿದ್ರೆ ಏನು ಪ್ರಯೋಜನ? ದುಡ್ಡಿರೋರಿಗೆ ಅವ್ರ ಅವ್ರ ಕಾರ್ಯಕರ್ತರುಗಳಿಗೆ ಅವ್ರಿಗೆ ಬೇಕಾದಂಥವ್ರಿಗೆ ಮಾಡ್ತಾರೆ. ಗುರುತಿಸಿ ಜನಗಳಿಗೆ, ಬಡವರು ಅಂತವ್ರಿಗೆ ಮಾಡ್ಬೇಕು ಮೇಯ್ನು. ಬಡವ್ರನ್ನ ಗುರುತಿಸಿ ಜನಗಳನ್ನ ದಲಿತರುಗಳಿಗೆ ಮಾಡಬೇಕು, ಅದನ್ನ ಅದು ಮೇಯ್ನು.
ನಿಮ್ಮ ಹೆಸರು?
ಪಕ್ಷ ಯಾವ್ದಾರು ಆಗ್ಲಿ ಕೆಲಸ ಮಾಡೋದು ಮೇಯ್ನು ಇಂಪಾರ್ಟೆಂಟು. ಅದರಿಂದ ಹೇಳ್ತಾ ಇರೋದು. ಪಕ್ಷದ ಬಗ್ಗೆ ನಾನು ಹೇಳ್ತಾ ಇಲ್ಲ. ಪಕ್ಷ ಯಾವ್ದಾರ ಅಲ್ಲಿ ಮನುಷ್ಯ ಗೆದ್ರು ತಾನೆ, ಅವ್ರು ಏನೇನು ಕೆಲಸ ಮಾಡಿದ್ದಾರೆ, ಏನು ಕೊಡುಗೆ ಕೊಟ್ಟಿದ್ದಾರೆ. ಬಡವ್ರನ್ನ ಗುರುತಿಸಿ ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡಿದ್ರೆ ಇವ್ರು ಮಾಡಿದ ತಕ್ಕನಾಗೂ ಹೆಸರು ಉಳ್ಕೊಳ್ಳೋದು. ಮೂರು ಸಲ ಎಲ್ಲ ಸರಿ ಆಗೋರು ಇನ್ನ ಎಂ ಪಿ. ಬಡವ್ರಿಗೆ ಮೇಯ್ನು ಇಂಪಾರ್ಟೆಂಟು ಜನಗಳನ್ನ ಗುರುತಿಸಿ ಮಾಡಬೇಕು. ಯಾರೋ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ ಅಂಥವ್ರನ್ನ ಕರ್ಕೊಂಡೋಗ್ಬಿಟ್ಟು ಮಾಡೋದಂಥದ್ದಲ್ಲ ಇದು.
ಹಾಗಾದ್ರೆ ಸಿ ಎನ್ ಮಂಜುನಾಥ್ ಅವ್ರು ಗೆಲುವು ಸುಲಭ ಅಂತೀರಿ?
ಗೆಲುವು ಸುಲಭ ಆಯ್ತದೆ ಅವ್ರಿಗೆ. ಬಡವ್ರದ್ದು ಏನು ಕಷ್ಟ ಸುಖ ಅನ್ನೋದು ಅರ್ಥ ಆಗುತ್ತೆ, ಜನಗಳಿಗೆ ಹೆಲ್ಪ್ ಮಾಡ್ತಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಿರಣ್ ಅಂತ.
ಬಂಧುಗಳೇ, ಆಟೋ ಡ್ರೈವರ್ ಒಬ್ಬರ ಬಳಿ ಇದ್ದೀನಿ. ಬದುಕು ಬವಣೆ ಎಲ್ಲವನ್ನು ಜಾಸ್ತಿ ಅನುಭವಿಸ್ತಿರ್ತಾರೆ, ಪ್ರತಿದಿನ ನೂರಾರು ಜನರನ್ನು ಕರ್ಕೊಂಡು ಹೋಗ್ತಿರ್ತಾರೆ. ಸ್ವಲ್ಪ ಎಲ್ಲದರ ಬಗ್ಗೆಯೂ ಕೂಡ ಅರಿವು ಜಾಸ್ತಿ ಇರುತ್ತೆ. ಅವರ ಅಭಿಪ್ರಾಯ ಏನ್ ಕೇಳೋಣ. ಸರ್, ಈ ಸರ್ತಿ ಒಂದು ಕಡೆ DK suresh ಇದ್ದಾರೆ ಕಾಂಗ್ರೆಸ್ ಇಂದ, ಮತ್ತೊಂದು ಕಡೆ ಮೈತ್ರಿಯಾಗಿ dr cn manjunath ಅವರಿದ್ದಾರೆ. ಏನಂತೀರಿ ಸರ್, ಯಾರು ಬೆಸ್ಟ್ ಅನ್ಸುತ್ತೆ ನಿಮ್ಗೆ?
ಸರ್, ನಮಗೆ ಬಿ ಜೆ ಪಿ ಬೆಸ್ಟು. ಮೈತ್ರಿ ಆಗಿರೋರು ಜಯದೇವ ಹಾಸ್ಪಿಟ್ಲಲ್ಲಿ ಇದ್ದಾರಲ್ಲ, ಅವರು ತುಂಬ ನಮ್ಗೆ ಎಲ್ಲ ಜನಕ್ಕೂ ಅನುಕೂಲ ಮಾಡಿದ್ದಾರೆ. ಈಗ ಅವ್ರು ನಿಂತ್ಕೊಂಡು ತುಂಬ ನಮಗೆ ಖುಷಿ ಆಗಿದೆ.
ಈಗ doctor C N Manjunath ಅವರು ಗೊತ್ತು ಅನ್ಸುತ್ತೆ ನಿಮ್ಗೆ ಈ ಹಳ್ಳಿ ಹಳ್ಳಿ ಕಡೆಗಳೆಲ್ಲ?
ಹಳ್ಳಿ ಕಡೆ ಅಷ್ಟು ಪ್ರಚಾರ ಇಲ್ಲ ಅನ್ನಿಸ್ತದೆ, ಪ್ರಚಾರ ಕೊಡ್ಬೇಕು ಅವರು.
ಹ್ಮ್
ಆದರೆ ಸಾಮಾನ್ಯಗೆ ಜನಸಾಮಾನ್ಯರಿಗೆ ಕೆಲವ್ರಿಗೆ ಮಾತ್ರ ಗೊತ್ತಿರೋದು ಅವರು, ಅದು ಪ್ರಚಾರ ಕೊಡ್ಬೇಕು ಅವ್ರು ಇನ್ನು ಸ್ವಲ್ಪ.
ಹ್ಮ್ ಓಕೆ, ಇವರು DK suresh ಅವರು ಒಂದ್ಸತಿ ಬೈ ಎಲೆಕ್ಷನ್, ಆಮೇಲೆ ಎರಡು ಸಾರ್ವತ್ರಿಕ ಚುನಾವಣೆ ಗೆದ್ದು ಬಂದ್ರು. ಹೆಂಗ್ ಕೆಲಸ ಮಾಡಿದ್ರ ನಿಮ್ ಲೋಕಸಭಾ ಕ್ಷೇತ್ರದಲ್ಲಿ?
ಏನೂ ಇಲ್ಲ ಸರ್, ಏನು ಕೆಲಸ ಇಲ್ಲ. ಜನಕ್ಕೆಲ್ಲ ಅಧ್ವಾನ ಆಗಿರೋದೇನೆ. ಕಾಂಗ್ರೆಸ್ ಸರ್ಕಾರ ಬಂದು ಫ್ರೀ ಅವು ಇವು ಮಾಡಿ ಪ್ರತಿಯೊಂದು ಅನುಕೂಲ ಆಗಿ ಇದಾಗಿರೋದೇನೆ, ಆ ಅನುಕೂಲ ಆಗಿರೋದು.
ಹ್ಮ್
ಈ ಎಲ್ಲ ಪ್ರತಿಯೊಂದು ನಮಗೆ ತೊಂದರೆ ಆಗಿದೆ.
ಹ್ಮ್
ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಮಕ್ಳದ್ದು ಕಾರ್ಮಿಕರ ಕಾರ್ಡೇ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಪ್ರತಿಯೊಂದು ಸೌಕರ್ಯ ಸಿಕ್ಕಿತ್ತು.
ಹ್ಮ್
ಈ ವರ್ಷದಲ್ಲಿ ಯಾವ ಕಾರ್ಮಿಕರ ಕಾರ್ಡೇ ಆಗಲಿ ಮತ್ತು ಸ್ಕೂಲ್ ಫೀ ಇದಾಗಲಿ ಏನೊಂದು ಸೌಕರ್ಯ ಸಿಕ್ಕಿಲ್ಲ, ಅನುದಾನಗಳದ್ದು ಏನೂ ಸಿಕ್ಕಿಲ್ಲ ನಮಗೆ, ಎಲ್ಲ ಬ್ಯಾನ್ ಮಾಡಿದ್ದಾರೆ.
ಓಕೆ
ಹ್ಞೂ ಏನೋ ಒಂದು ಹತ್ತು ಪರ್ಸೆಂಟ್ ನೂರು ಪರ್ಸೆಂಟ್ಗೆ ಒಂದು ಇಪ್ಪತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ, ಎಂಬತ್ತು ಪರ್ಸೆಂಟ್ ಕ್ಯಾನ್ಸಲ್ ಮಾಡಿದ್ದಾರೆ.
ಓಕೆ ಸರ್, ನಿಮ್ಮ ಹೆಸರು?
ಸುರೇಶ್ ಅಂತ.
ಮುಂದುಗಡೆ ಚನ್ನಪಟ್ಟಣದ ಒಂದು ಭಾಗದಲ್ಲಿದ್ದೇನೆ. ಸಾಕಷ್ಟು ಹಿರಿಯರಿದ್ದಾರೆ, ರಾಜಕೀಯದ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ನಡೆಸುವಂತವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಇಲ್ಲಿಯ ವಾಸ್ತವ ವಿಚಾರ ಏನು ಅಂತ ಗೊತ್ತಾಗತ್ತೆ. ಸರ್ ನಮಸ್ಕಾರ. DK suresh ಅವರು ನಿಮ್ಮ ಹಾಲಿ ಎಂ ಪಿ. ಈ ಸರ್ತಿ ಮೈತ್ರಿ ಅಭ್ಯರ್ಥಿಯಾಗಿ doctor C N Manjunath ಅವರು ಬಂದಿದ್ದಾರೆ. ಮಂಜುನಾಥ್ ಅವರು ಬಂದಿರೋ ಕಾರಣಕ್ಕಾಗಿ ಇಲ್ಲಿ ರಾಜಕೀಯ ಚಿತ್ರಣ ಬದಲಾಗತ್ತೆ ಅನ್ಸುತ್ತಾ ಹೇಗೆ?
ಇಲ್ಲ, ಸ್ವಲ್ಪ ಪೂರಕವಾಗಿ ಬದಲಾವಣೆ ಆಗ್ಬೋದು.
ಹ್ಮ್ ಹ್ಮ್
ಅವ್ರಿಗೆ ವ್ಯಕ್ತಿತ್ವ ಇದೆ, ಸಾಕಷ್ಟು ಸಾಮಾಜಿಕ ಸೇವೆ ಮಾಡಿದ್ದಾರೆ, ಒಳ್ಳೆ ಕುಟುಂಬದ ಹಿನ್ನೆಲೆ ಇದೆ.
ಹ್ಮ್
ಆದರೆ ಇಲ್ಲಿ ನಮ್ಮ ನಾಯಕರಾದ ಯೋಗೇಶ್ವರು, ದಳದ ಎಮ್ ಎಲ್ ಎ ಆದಾಗ ಕುಮಾರಸ್ವಾಮಿ ಅವರು ಎಲ್ಲ ಇವೆಲ್ಲ ಪ್ರಬಲವಾಗಿದ್ದಾರೆ, ಪಾರ್ಟಿಗಳು ಪ್ರಬಲವಾಗಿವೆ.
ಹ್ಮ್
ಏನು ಏನು ಸಮಸ್ಯೆ ಏನೂ ಆಗಲ್ಲ, ಒಳ್ಳೆ ರಿಸಲ್ಟೇ ಬರ್ತದೆ.
ಹ್ಮ್ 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 ಅಲ್ಲಿಗ ಕಳೆದ ಬಾರಿ ಎಲ್ಲ DK suresh ಅವರಿಗೆ ಅಂತ ಟಫ್ ಫೈಟ್ ಏನು ಇರ್ಲಿಲ್ಲ. ಈಗ DK suresh ಅವರು ಆರಾಮಾಗಿ ಗೆದ್ದು ಬಂದ್ರು ಅನ್ನೋದು ಮಾತಾಡ್ತಾ ಇದ್ವಿ. ಆದ್ರೆ ಈ ಬಾರಿ ನಾವೆಲ್ಲರೂ ಓಡ್ ಬಂದ್ವಿ, ಮೀಡಿಯಾದವ್ರು ಬರ್ತಿದೀವಿ, ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತದೆ ನಿಮ್ಮ ಲೋಕಸಭಾ ಕ್ಷೇತ್ರ ಅಂದ್ರೆ ವಿಪರೀತ ಫೈಟ್ ಎದುರಾಗತ್ತಾ ಹೇಗೆ ಅನ್ಸುತ್ತೆ ನಿಮ್ಗೆ?
ತುಂಬ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕ್ಷೇತ್ರದ ವಿಚಾರ ಚರ್ಚೆ ಆಗ್ತದೆ.
ಹ್ಮ್ ಹ್ಮ್
ಯಾಕೆಂದರೆ ಸುರೇಶ್ ಅವರು ಅವರ ಬ್ರದರ್ಸು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಭರವಸೆಯಿಂದ ಸ್ವಲ್ಪ ಎಲ್ಲ ಒಂದು ಪ್ರಚಾರನ ಮಾಧ್ಯಮದಲ್ಲಿ ನೀಡ್ತಾವ್ರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಆ ಥರ ಏನಿಲ್ಲ ನಮ್ಮ ಚನ್ನಪಟ್ಟಣದಲ್ಲಿ.
ಹ್ಮ್
ಇಲ್ಲಿ ಸಾಕಷ್ಟು ಕಾಂಗ್ರೆಸ್ ಹಿನ್ನಡೆ ಹಿನ್ನಡೆ ಅನುಭವಿಸ್ತಾ ಇದೆ.
ಹ್ಮ್
ಅವರು ಸಾಕಷ್ಟು ಕೆಲವು ಕಾರ್ಯಕ್ರಮ ಹಮ್ಮಿಕೊಂಡವ್ರೆ.
ಹ್ಮ್
ಏನ ಮಂಜುನಾಥ್ಗೆ ಏನು ಸಮಸ್ಯೆ ಆಗಲ್ಲ, ಸುಲಭ ಸುಲಭ ಆಗ್ತದೆ.
ಸುಲಭ ಆಗತ್ತೆ ಮಂಜುನಾಥ್ ಅವರಿಗೆ. ಹ್ಮ್ ಹ್ಮ್ ಈಗ ಮಂಜುನಾಥ್ ಅವ್ರು ರಾಜಕೀಯಕ್ಕೆ ಬಂದಿದ್ದಕ್ಕೆ ಏನಂತೀರಿ? ಅಂದ್ರೆ ಹೃದಯ ಅಂತ ಅಂತ ಕರಿತಿದ್ವಿ, ತುಂಬಾ ಬಡವರಿಗೆ ಸಹಾಯ ಮಾಡಿದ್ರು ಅಂತವ್ರಿಗೆ ರಾಜಕೀಯ ಓಕೆ ಅನ್ಸುತ್ತೆ ಹೇಗೆ?
ಇಲ್ಲ, ಅವರು ರಾಜಕೀಯಕ್ಕೆ ಬಂದದ್ದು ದೇವ ಒಂದು ದೇಶ ಸೇವೆ ಹಿನ್ನೆಲೆಯಲ್ಲಿ ಬಂದಿರುವಂಥದ್ದು. ಅವರು ರಾಜಕೀಯ ಅವರು ಅನುಭವಿಸಿಕೊಂಡು ಬಂದಿಲ್ಲ, ಅಧಿಕಾರ ಅನುಭವಿಸಿಕೊಂಡು ಬಂದಿಲ್ಲ, ಉದ್ದೇಶ ಏನಿಲ್ಲ.
ಹ್ಮ್ ಹಣ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ. ಹ್ಮ್
ಮಾಡಿ ಅವರು ಅಧಿಕ ಹಣ ಮಾಡಿದರೆ ಅಷ್ಟು ಒಂದು ಹದಿನಾರು ಹದಿನೇಳು ವರ್ಷ ಸುದೀರ್ಘವಾಗಿ ಒಂದು ಒಂದು ಸಂಸ್ಥೆಯಲ್ಲಿ ಡೈರೆಕ್ಟರ್ ಆಗಿ ಇರೋಕೆ ಆಗ್ತಿರ್ಲಿಲ್ಲ ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ.
ಹ್ಮ್ ಹ್ಮ್
ಒಳ್ಳೆ ವ್ಯಕ್ತಿ, ರಾಜಕೀಯದಿಂದ ರಾಜಕೀಯ ಕುಟುಂಬದವರಾದ್ರು ರಾಜಕೀಯದಿಂದ ದೂರ ಇದ್ದಂಥ ವ್ಯಕ್ತಿ. ಏನೋ ದೇಶ ಸೇವೆ ಆಗಲಿ ಅಂತ ಕೆಲವು ಹುಡುಗ ಹುಡುಗರು ಆಮೇಲೆ ದೇಶ ಮ- ನರೇಂದ್ರ ಅವ್ರ ನಾಯಕತ್ವ ಎಲ್ಲ ಎಲ್ಲ ಲೆಕ್ಕ ಹಾಕೊಂಡು ಹಿಂಗೆ ಸ್ವಲ್ಪ ಪ್ರಚಾರ ನಡೀತಾ ಇದೆ. ಏನು ಸಮಸ್ಯೆ ಮಂಜುನಾಥ್ರಿಗೆ ಏನು ಸಮಸ್ಯೆ ಆಗಲ್ಲ, ಮಂಜು ಸಮಸ್ಯೆ ಆಗಲ್ಲ.
ಆರಾಮಾಗಿ ಗೆಲ್ತಾರೆ ಅಂತ.
ಓ, ಆರಾಮಾಗಿ ಗೆಲ್ತಾರೆ ಗೆಲ್ತಾರೆ.
ಓಕೆ ಸರ್, ನೀವೇನಂತೀರಿ ಸರ್ ಈ ಸರ್ತಿ ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ?
ಒಟ್ಟಾರೆಯಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಈ ಬಾರಿ ಬಿಜೆಪಿ ಗೆಲ್ಲುತ್ತೆ.
ಓಕೆ.
ಮೈತ್ರಿ ಅಭ್ಯರ್ಥಿ ಸಿ ಎನ್ ಮಂಜುನಾಥ್ ಅವರು ಗೆಲ್ತಾರೆ. ಹೋದ ಬಾರಿ ಅಶ್ವಥ್ ನಾರಾಯಣ ನಾಮಪತ್ರ ಹಾಕಿದ ದಿವಸ ಲಾಸ್ಟ್ ದಿವಸ ಬಂದು ಹಾಕಿದ್ರು ಕೂಡ ಆರು ಲಕ್ಷ ಚಿಲ್ಲರೆ ಓಟ್ ತಗೊಂಡ್ರು, ಆರು ಎಪ್ಪತ್ತು ತಗೊಂಡ್ರು.
ಆರು ಎಪ್ಪತ್ತೊಂದು.
ಆಗ ನಾವು ಪ್ರಚಾರನೂ ಮಾಡಿರಲಿಲ್ಲ, ಕ್ಯಾಂಡಿಡೇಟ್ ಕೈಗೂ ಸಿಕ್ಕಿರಲಿಲ್ಲ. ಈಗ ಪ್ರಾರಂಭದಲ್ಲೇ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಸಿ ಎನ್ ಮಂಜುನಾಥ್ ಅವರು ಗೆಲ್ತಾರೆ ಈ ಬಾರಿ ನೂರಕ್ಕೆ ನೂರಷ್ಟು.
DK suresh ಅವರು ಕೆಲಸ ಮಾಡಿದ್ರ? ನಿಮ್ ಕೈಗೆಲ್ಲ ಸಿಕ್ತಿದ್ರ ಆರಾಮಾಗಿ?
ಸಿಕ್ತಿದ್ರು, ಇಲ್ಲ ಅಂತಲ್ಲ, ಸಿಕ್ತಿದ್ರು ಸಿಕ್ತಿದ್ರು ಕೂಡ ಈಗ ಬದ್ ದೇಶಕ್ಕೆ narendramodi ಅವಶ್ಯಕತೆ ಇರೋದ್ರಿಂದ ಯೂತ್ಸ್ ಮತ್ತು ಜನ ಬಿಜೆಪಿ ಪರವಾಗಿ ಮತ ಚಲಾಯಿಸಿದ್ರು ಚಲಾವಣೆ.
ಅಂದ್ರೆ ಕಂಪ್ಯಾರಿಟಿವ್ಲಿ ಮಂಜುನಾಥ್ ಅವ್ರು ಬೆಸ್ಟ್ ಅಂತೀರಿ?
ಹಾಂ, ಮಂಜುನಾಥ್ ಅವ್ರು ಬೆಸ್ಟ್. ಅವ್ರಿಗೂ ಮೂರು ಸತ ಆಗಿದ್ದಾರೆ, ಒಂದು ಬೈ ಎಲೆಕ್ಷನ್ ಎರಡು ಎಲೆಕ್ಷನ್ ಅಲ್ಲಿ. ಮತ್ತೆ ಇವ್ರಿಗೂ ಒಂದು ಅವಕಾಶ ಕೊಡಲಿ, narendramodi ಅವರು ಪ್ರಧಾನಿ ಆಗಲಿ ಅನ್ನೋದು ದೇಶದ ಜನದ, ಈ ಕ್ಷೇತ್ರದ ಜನದ ಆಸೆ.
ಈಗ ನಗರ ಪ್ರದೇಶದಲ್ಲಿ ನೀವು ಡೈಲಿ ನ್ಯೂಸ್ ಪೇಪರ್ ಓದೋರು, ನ್ಯೂಸ್ ಚಾನಲ್ ನೋಡುವಂತವ್ರಿಗೆ ಮಂಜುನಾಥ್ ಅವ್ರು ಬಹಳ ಚೆನ್ನಾಗಿ ಗೊತ್ತಿದೆ. ಈಗ ಹಳ್ಳಿ ಹಳ್ಳಿಗೂ ಅವ್ರ ಹೆಸರು ತಲುಪಿದೆ ಅನ್ಸುತ್ತಾ ನಿಮಗೆ? ನಿಮ್ಮ ಅಭಿಪ್ರಾಯ ಈ ಭಾಗದಲ್ಲಿ ಇರೋರಾಗಿ?
ನಮ್ಮ ಕಾರ್ಯಕರ್ತರುಗಳು ತಲುಪಿಸ್ತೀವಿ ನಾವು ನಾವು ಕಾರ್ಯಕರ್ತರು ಸಂಪ್ರ ತಲುಪಿಸ್ತೀವಿ ಅದು.
ಅಂದ್ರೆ ಅವ್ರು ಒಳ್ಳೆ ಕೆಲಸ.
ಹೌದು, ಅವ್ರು ಏನೇನು ಮಾಡಿದ್ದಾರೆ, ಹದಿನಾರು ಹದಿನೇಳು ವರ್ಷ ಜಯದೇವದಲ್ಲಿ ಡೈರೆಕ್ಟರ್ ಆಗಿ ಒಳ್ಳೆ ಹೆಸರು ತಗೊಂಡಿದ್ದಾರೆ. ಅಲ್ಲಿ ಆರೋಗ್ಯ ಇದರಲ್ಲಿ ಸೇವೆ ಮಾಡವ್ರೆ, ಮತ್ತೆ ರಾಜಕೀಯವಾಗಿ ಅವರು ಸೇವೆ ಮಾಡಲಿ ಅಂತ ಈ ಕ್ಷೇತ್ರದ ಜನ ಅವರನ್ನ ಗೆಲ್ಲಿಸ್ತಾರೆ.
ಓಕೆ, ನಿಮ್ಮ ಹೆಸರು ಸರ್?
ರವೀಂದ್ರ ಎಂ ಕೆ ಅಂತ.
ಓಕೆ, ಒಂದು ವೇಳೆ ಇಲ್ಲಿ ಒಂದಷ್ಟು ಜನ dr cn manjunath ಅವರ ಪರವಾಗಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದಷ್ಟು ಜನರು ಮಾತಾಡ್ಸೋಣ. ಏನಂತೀರಿ ಸರ್ ನೀವು? ಹ್ಮ್. ಆರಾಮಾಗಿ ನೀರು ಕುಡೀರಿ. ಹ್ಮ್.
ಇದು DK suresh.
ಚನ್ನಪಟ್ಟಣದ ಕೋರ್ಟ್ ಮುಂಭಾಗ ಇದ್ದೇನೆ, ಇನ್ನೊಂದಷ್ಟು ಜನರು ಮಾತಾಡ್ಸೋಣ. ಏನಂತೀರಿ ಸರ್, ಈ ಸರ್ತಿ ನಿಮ್ಮ ಲೋಕಸಭಾ ಕ್ಷೇತ್ರ ಚಿತ್ರಣ ಹೇಗಿದೆ? ಮಂಜುನಾಥ್ ಅವರು ಬಂದ ಕಾರಣಕ್ಕಾಗಿ ಚಿತ್ರಣ ಬದಲಾಗಿದೆ ಅನ್ಸುತ್ತಾ ಅಥವಾ ಒನ್ ಸೈಡೆಡ್ ಅನ್ಸುತ್ತಾ ಹೇಗೆ?
ಆ, ಖಂಡಿತ ಸರ್, ಮಂಜುನಾಥ್ ಬರೋದ್ರಿಂದ ಸ್ವಲ್ಪ ಈ ಕಾಂಗ್ರೆಸ್ ಅವರು ಡಿ ಕೆ ಬ್ರದರ್ಸ್ಗೆ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ ಅನಿಸುತ್ತೆ. ಏಕೆಂದರೆ ಇವರು ಮಂಜುನಾಥ್ ಅವರು ಸ್ವಲ್ಪ ಲೈಕ್ ಜಯದೇವದಲ್ಲಿ ನಿರ್ದೇಶಕರಾಗಿ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಅವರು ಜನಗಳಿಗೆ ಉಪಯೋಗ ಆಗುವಂಥ, ಬಡವ್ರಿಗೆ ಉಪಯೋಗ ಆಗುವಂಥ ಆರೋಗ್ಯದಲ್ಲಾಗಲಿ, ಬೇರೆ ಸಮಾಜ ಸೇವೆ ಆಗಲಿ, ಎಲ್ಲದರಲ್ಲೂ ಅವರು ಒಂದು ಸ್ವಲ್ಪ ಜನರಿಗೆ ಹತ್ತಿರ ಆಗಿದ್ದಾರೆ. ಸೊ ಈಗ ದಳ ಮತ್ತು ಬಿ ಜೆ ಪಿಯವ್ರು ಏನು ಇವ್ರಿಗೆ ಡಿಸಿಷನ್ ತಗೊಂಡಿದಾರೋ ಅದು ಕರೆಕ್ಟ್ ಅನ್ಸುತ್ತೆ.
ಇನ್ನ ಮಂಜುನಾಥ್ ಅವರು ದೇವೇಗೌಡರು ಅಳಿಯ ಆದ್ರೂ ಯಾವತ್ತೂ ನಾನು ದೇವೇಗೌಡರು ಅಳಿಯ ಅಂತ ಹೇಳ್ಕೊಂಡಿರ್ಲಿಲ್ಲ. ಬಹುತೇಕರಿಗೆ ಇಲ್ಲಿವರೆಗೂ ಅವ್ರು ದೇವೇಗೌಡರು ಅಳಿಯ ಅನ್ನೋದೇ ಗೊತ್ತಿರಲಿಲ್ಲ. ರಾಜಕೀಯದ ಕಡೆಗೆ ಯಾವತ್ತೂ ಕೂಡ ತಲೆ ಹಾಕದಂಥವ್ರು ಅಲ್ವೇ ಅಲ್ಲ, ಯಾವುದೇ ಲಾಬಿ ಅಂತದೇನು ಮಾಡಿದಂಥವ್ರಲ್ಲ. ಈಗ ರಾಜಕೀಯಕ್ಕೆ ಬಂದಿರೋದು ಹೇಗನ್ಸುತ್ತೆ ಈಗಿನ ರಾಜಕೀಯ ಪರಿಸ್ಥಿತಿಗೆ ಅಂತ ಮಂಜುನಾಥ್ ಅಂತ ಅವ್ರು ಬಂದಿದ್ದು?
ಸರ್, ಈಗ ಲೈಕ್ ಎಲ್ಲ ಒಂದು ಟ್ರೆಂಡ್ ಆಗಿದೆ. ಯಾರು ಈಗ ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ಬಿ ಜೆ ಪಿ ಅವ್ರಿಗೆ ಗೊತ್ತಾಯ್ತು ಈಗ, ಆ, ಮತ್ತೆ ದಳ ಇದ್ದವ್ರಿಗೆ ಗೊತ್ತಾಯ್ತು. ಸೊ ಅವರು ಈಗ ರೈಟ್ ಕ್ಯಾಂಡಿಡೇಟ್ನ ಇಲ್ಲಿ ನಿ ಅವ್ರಿಗೂ ಡಿ ಕೆ ಬ್ರದರ್ಸ್ನ ಎದುರಿಸ್ಕೋಸ್ಕರ ಇವ್ರನ್ನ ನಿಲ್ಲಿಸಬೇಕು ಅಂತಾನೆ ಅವರು ಒಂದು ಚಾಣಾಕ್ಷತನದಿಂದ ಇವ್ರನ್ನ ಇದು ಮಾಡಿದ್ದಾರೆ.
ಅಂದ್ರೆ ಡಿ ಕೆ ಬ್ರದರ್ಸ್ ಭದ್ರಕೋಟೆನ ಛಿದ್ರ ಮಾಡ್ತಾರೆ ಅಂತೀರಿ?
ಹೌದು ಹೌದು, ಗ್ಯಾರಂಟಿ ಗ್ಯಾರಂಟಿ. ಸ್ವಲ್ಪ ರಾಷ್ಟ್ರದ ಹಿತಕ್ಕೆ ಮತ್ತೆ ನಮ್ಮ ರಾಜ್ಯದ ಹಿತಕ್ಕೆ ಬಿಜೆಪಿ ಬರಲೇಬೇಕು.
ಈ DK suresh ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಂದ್ರೆ ಈ ಹಿಂದೆ ಎಂ ಪಿ ಆಗಿದ್ದಂಥವ್ರು ಜನರ ಕೈಗೆ ಸಿಗ್ತಾ ಇದ್ರ, ಕೆಲಸ ಮಾಡಿಸ್ತಿದ್ರ ಹೇಗೆ?
ಅದು ಆ, ಸ್- ಆ, ಕೆಲವು ಕೆಲ್ಸಗಳು ಮಾಡಿದ್ದಾರೆ, ಅದನ್ನ ಒಪ್ಕೊಳ್ತೀನಿ. ಆದರೆ ಈಗ ನಾನು ಹೇಳ್ತಾ ಇದ್ದೆ ರಾಷ್ಟ್ರ ಹಿತಕ್ಕೋಸ್ಕರ ನಾವು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತೀವಿ.
ರಾಷ್ಟ್ರ ಹಿತಕ್ಕೋಸ್ಕರ ಬಿಜೆಪಿ ಸಪೋರ್ಟ್ ಮಾಡ್ತೀರಿ.
ಹೌದೌದು ಹೌದು.
ನೀವೇನಂತೀರಿ ಸರ್?
ಇಲ್ಲ, ಒಂದೇ ಮಾತು, ಬಿ ಜೆ ಪಿ ಗೆಲ್ತಾರೆ. ದಳ ಬಿ ಜೆ ಪಿ ಎರಡು ಒಂದಾಗಿರೋದ್ರಿಂದ ಗ್ಯಾರಂಟಿ ಗೆಲ್ತಾರೆ. ಈ ಟ್ರಯಾಂಗಲ್ ಫೈಟ್ ಆಗಿದ್ರೆ ಯಾವ ಕಾರಣಕ್ಕೂ ಕಷ್ಟ ಆಗೋದು, ತೀರಾ ಕಷ್ಟ ಆಗೋದು. ಇಲ್ಲಿ ಎರಡು ಒಂದಾಗಿರೋದ್ರಿಂದ ಗ್ಯಾರಂಟಿ ಬಿ ಜೆ ಪಿ ಗೆದ್ದೇ ಗೆಲ್ತದೆ.
ಕ್ಯಾಂಡಿಡೇಟ್ಗಿಂತ ಬಿಜೆಪಿ ಮುಖ್ಯ.
ಬಿ ಜೆ ಪಿ ಮುಖ್ಯ, ಜೊತೆಗೆ ಎರಡು ದಳ ಬಿ ಜೆ ಪಿ ಎರಡು ಒಂದಾಗಿರೋದ್ರಿಂದ ಗೆಲ್ತಾರೆ. ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ, ಗೆದ್ದೇ ಗೆಲ್ತಾರೆ.